ಸಿದ್ದರಾಮಯ್ಯರನ್ನು ಲೀಸ್ ಸಿಎಂ ಎಂದು ಅಣಕಿಸಿದ ಹೆಚ್ಡಿಕೆ ಪ್ರದೀಪ್ ಈಶ್ವರ್ ಖಡಕ್ ಪ್ರಶ್ನೆ, ಡ್ಯಾಡಿ ಯಾರು?
ಕಾಂಗ್ರೆಸ್ ಶಾಸಕ ಪ್ರದೀಪ್ ಈಶ್ವರ್ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಸಿಎಂ ಸಿದ್ದರಾಮಯ್ಯ ಅವರ ಬಗ್ಗೆ ನೀಡಿದ್ದ ಹೇಳಿಕೆಗೆ ಖಾರವಾಗಿ ಪ್ರತಿಕ್ರಿಯೆ ನೀಡಿದ್ದಾರೆ. ಇದು ವೈಯಕ್ತಿಕ ದ್ವೇಷ ಮತ್ತು ರಾಜಕೀಯ ಕುತಂತ್ರದ ಭಾಗವಾಗಿದೆ ಅಂತ ಅವರು ಆರೋಪಿಸಿದರು. ಕುಮಾರಸ್ವಾಮಿ ಮತ್ತು ಜೆಡಿಎಸ್ನ ನಾಯಕರು ಸಿದ್ದರಾಮಯ್ಯ ಅವರನ್ನ ಗುರಿಯಾಗಿಸಿದ್ದಾರೆ ಅಂತ ಕೂಡ ದೂರಿದ್ರು. ಅಲ್ಲದೆ ಡ್ಯಾಡಿ is home teaser ವಿಚಾರವಾಗಿಯೂ ಕೂಡ ವ್ಯಂಗ್ಯವಾಡಿದ್ದಾರೆ. ಕುಮಾರಸ್ವಾಮಿ ಅವರೇ ಡ್ಯಾಡಿಯಾ ಅಥವಾ ನಿಖಿಲ್ ಕುಮಾರಸ್ವಾಮಿ ಡ್ಯಾಡಿಯಾ ಎಂಬ ಗೊಂದಲವಿದೆ ಅಂತ ಕೂಡ ಪ್ರಶ್ನಿಸಿದ್ದಾರೆ. ಬಿಜೆಪಿ ಜೊತೆಗಿನ ಮೈತ್ರಿ ವಿಚಾರವಾಗಿಯೂ ಕೂಡ ಪ್ರಶ್ನೆಗಳನ್ನೆತ್ತಿದ್ದು ನಿರಂತರವಾಗಿ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅಂತ ಕೂಡ ಆರೋಪಿಸಿದ್ದಾರೆ ಅಂತ ತಿಳಿದು ಬಂದಿದೆ.
ಪಕ್ಷ ನಾನು ಪಕ್ಷದ ಸಾಮಾನ್ಯ ಕಾರ್ಯಕರ್ತ, ಅದ್ರ ಬಗ್ಗೆ ನಾನೇನೂ ಮಾತಾಡೋಕ್ಕೆ ಇಷ್ಟಪಡಲ್ಲ. ನಿನ್ನೆ ಕುಮಾರಸ್ವಾಮಿ ಅವರು ನಮ್ಮ ಸರ್ಕಾರದ ಬಗ್ಗೆ ಮಾತಾಡಿದ್ದಾರೆ. ನಾನು ಎಚ್ ಡಿ ಕುಮಾರಸ್ವಾಮಿ ಸಾಹೇಬ್ರಿಗೆ ಕೇಳಕ್ಕೆ ಬಯಸ್ತೇನೆ, ಸರ್, ಅದೇನೋ ಭಾರಿ ಕೈಗಾರಿಕೆ ಸಚಿವರಾಗಿದ್ದೀರಲ್ಲ, ಅದು ತಾವು ನಾಮಕಾವಸ್ಥೆಗೆ ಆಗಿರೋದು ಅಂತ ಜನ ಮಾತಾಡ್ತಿದ್ದಾರೆ. ಪ್ರತಿಯೊಂದು ಫೈಲು ಮೋದಿ ಅವ್ರ ಹತ್ರ ಹೋಗಿ ಅವ್ರು ಕ್ಲಿಯರ್ ಮಾಡಿದ್ರೇನೆ ನೀವು ಸೈನ್ ಹಾಕ್ಬೇಕಂತೆ, ಅಮಿತ್ ಶಾ ಅವ್ರು ನೋಡ್ಬೇಕಂತೆ, ನಡ್ಡಾ ಅವ್ರು ನೋಡ್ಬೇಕಂತೆ, ಮತ್ತೆ ಸಂತೋಷ್ ಜಿ ಅವ್ರು ನೋಡ್ಬೇಕಂತೆ. ಇಷ್ಟೆಲ್ಲ ನೋಡಿದ್ಮೇಲೆ ಅವ್ರು ಒಪ್ಕೊಂಡ್ರೆ ನೀವು ಫೈಲಿಗೆ ಸೈನ್ ಹಾಕ್ಬೇಕಂತೆ. ಇದು ನಿಜಾನ ಸರ್? ಮೋಸ್ಟ್ಲಿ ಕುಮಾರಸ್ವಾಮಿ ಅವರು ನಾಮಕಾವಸ್ಥೆಗೆ ಕೇಂದ್ರ ಸಚಿವರಾಗೋ ಆಗಿರೋದು ಅನ್ನೋದು ನನ್ನ ಅಭಿಪ್ರಾಯ.